ಚಿಕ್ಕಬಳ್ಳಾಪುರ: ಜನರಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಬೇಕೆಂಬ ಉದ್ದೇಶದಿಂದ ಚಿಕ್ಕಬಳ್ಳಾಪುರ ಶಾಸಕರಾದ ಪ್ರದೀಪ್ ಈಶ್ವರ್ ರಾಜ್ಯದಲ್ಲೇ ವಿನೂತನ ಕಾರ್ಯಕ್ರಮ ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಶುರು ಮಾಡಿದ್ದು, ಈ ಕಾರ್ಯಕ್ರಮ ಶೀಘ್ರವೇ 200 ಹಳ್ಳಿಗಳನ್ನು ಪೂರೈಸಲಿದೆ. ಈ ಕಾರ್ಯಕ್ರಮದಡಿ ಗುರುವಾರ ಶಾಸಕ ಪ್ರದೀಪ್ ಈಶ್ವರ್ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಂಚೇನಹಳ್ಳಿ ತಾಲೂಕು ಜರಬಂಡಹಳ್ಳಿ ಗ್ರಾಮ ಪಂಚಾಯಿತಿ ಯಾಪಿಡಚಲಹಳ್ಳಿ, ನುಲುಗುಮ್ಮನಹಳ್ಳಿ, ಜರಬಂಡಹಳ್ಳಿಯಲ್ಲಿ 36 ಅಧಿಕಾರಿಗಳ ತಂಡದ ಜೊತೆ ತೆರಳಿ ಜನರ ಸಮಸ್ಯೆಗಳನ್ನು ಅರಿತು ಅಲ್ಲೇ ನೆರೆದಿದ್ದ ಅಧಿಕಾರಿಗಳಿಗೆ ಆದಷ್ಟು ಬೇಗ ಬಗೆಹರಿಸಲು ಕ್ರಮ ಕೈಗೊಳ್ಳಬೇಕೆಂದು ಸೂಚಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ನಮ್ಮೂರಿಗೆ ನಮ್ಮ ಶಾಸಕ ಕಾರ್ಯಕ್ರಮ ಮಂಚೇನಹಳ್ಳಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಮುಗಿಸಿದ್ದು, ಕೇವಲ ಒಂದೆರಡು ಪಂಚಾಯಿತಿ ಬಾಕಿ ಇದೆ. ಆದಷ್ಟು ಬೇಗ ಅಲ್ಲಿಯೂ ತೆರಳಿ ಜನರ ಸಮಸ್ಯೆಗಳನ್ನು ಪರಿಹರಿಸಲಾಗುವುದು. ಯಾವುದೇ ಕೆಲಸ ಮಾಡಲು ಇಚ್ಛಾಶಕ್ತಿ ಇರಬೇಕು, ಆಗ ಮಾತ್ರ ಕೆಲಸ ಮಾಡಲು ಸಾಧ್ಯ. ಚುನಾಯಿತ ಪ್ರತಿನಿಧಿಗಳು ತಮ್ಮ ಜವಾಬ್ದಾರಿಯನ್ನು ಅರಿತು ಕೆಲಸ ಮಾಡಬೇಕು. ಜನರಿಗೆ ಪಿಂಚಣಿ ಸೌಲಭ್ಯ, ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಮಾಡಿಸಿಕೊಡಲು ಚುನಾಯಿತ ಪ್ರತಿನಿಧಿಗಳು ಕಾಳಜಿ ವಹಿಸಬೇಕು. ನಾನು ಬಡತನದಿಂದ ಬಂದವನು. ಬಡವರ ಕಷ್ಟಗಳನ್ನು ದೂರ ಮಾಡಲು ಮನೆ ಮನೆಗೆ ಭೇಟಿ ನೀಡಿ ಸೌಲಭ್ಯ ಕಲ್ಪಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತಿದ್ದೇನೆ. ಇಂದಿನ ಕಾರ್ಯಕ್ರಮದಲ್ಲಿ ಪಿಂಚಣಿ ಸೌಲಭ್ಯ ಕಲ್ಪಿಸುವ ಕುರಿತು ನನ್ನ ಗಮನಕ್ಕೆ ತರಲಾಯಿತು. 15 ಜನರಿಗೆ ಪಿಂಚಣಿ ವ್ಯವಸ್ಥೆ ಮಾಡಲಾಗಿದೆ. ನಿವೇಶನ ಮಂಜೂರು, ಸಮುದಾಯ ಭವನಕ್ಕೆ ಬೇಡಿಕೆ, ರಸ್ತೆ ಸಂಪರ್ಕ ಜೊತೆ ಹಲವು ಸಮಸ್ಯೆಗಳ ಜನರು ಹೇಳಿಕೊಂಡಿದ್ದಾರೆ. ಆದಷ್ಟು ಬೇಗ ಎಲ್ಲವನ್ನು ಬಗೆಹರಿಸಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಂಡಿಕಲ್ ಮಂಚೇನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಾಗಭೂಷಣ್, ಟಿಎಪಿಸಿಎಂಎಸ್ ನಿರ್ದೇಶಕ ಬಿಸೆಗಾರಹಳ್ಳಿ ನಾಗೇಶ್, ಡ್ಯಾನ್ಸಿ ಶ್ರೀನಿವಾಸ್, ನಗರಸಭೆ ನಾಮನಿರ್ದೇಶನ ಸದಸ್ಯ ಡೈರಿ ಗೋಪಿ, ಪೆದ್ದಣ್ಣ, ಹಮ್ಮೀಂ, ಮಂಚೇನಹಳ್ಳಿ ಮಂಡಿಕಲ್ ಯುವ ಕಾಂಗ್ರೆಸ್ನ ಆರ್ ಮಾರುತಿ, ವಿನಯ್ ಬಂಗಾರಿ.
ಅಂದರೆ ಅವ್ರು ಕೇಳ್ತಿರೋ ಸರ್ವೆ ನಂಬರಲ್ಲಿ 53 ಹಾಕ್ಕೊಂಡಿದ್ದಾರೆ. ಸೊ ಕಮಿಟಿಯಲ್ಲಿಟ್ಟು ಅದು ರಿಜೆಕ್ಟ್ ಆಗಿದ ತಕ್ಷಣ ಅವ್ರಿಗೆ ಮಾಡಿಕೊಡೋ ಪ್ರಯತ್ನ ಪಡ್ತೀವಿ. ಮತ್ತು ಸಮುದಾಯ ಭವನ ಕೇಳಿದ್ರೆ ಅದು ಮಾಡ್ಕೊಡ್ತೀವಿ. ಮತ್ತು ತುಂಬ ಜನ ಜರ್ಬಂಡಹಳ್ಳಿಯಲ್ಲಿ, ಪಿಡಿಚರಹಳ್ಳಿಯಲ್ಲಿ ತುಂಬ ಜನಕ್ಕೆ ಪೆನ್ಷನ್ನು, ಓಲ್ಡ್ ಏಜ್ ಪೆನ್ಷನ್ ಯಾರಿಗೂ ಬರ್ತಾನೆ ಇಲ್ಲ. ಸೊ ಈ ಹಳ್ಳಿಗಳೆಲ್ಲ ನನಗೆ ನೋಡಿದಾಗ ಸ್ವತಂತ್ರ ಬಂದಾಗಿಂದ ನಮ್ಮ ಯೋಗ್ಯತೆಗಳಿಗೆ ಒಂದು ರೇಷನ್ ಕಾರ್ಡು, ಒಂದು ಆಧಾರ್ ಕಾರ್ಡ್ ಮಾಡ್ಕೊಡೋಕ್ಕಾಗಿಲ್ವೇ ಅನ್ನೋದೊಂದು ಬೇಸರ ಇದೆ. ಅದಕ್ಕೆ ಪ್ರದೀಪ್ ಈಶ್ವರ್ MLAಗೆ ಮನೆ ಹತ್ರ ಬಂದು ಇವತ್ತೊಂದು 15 ಜನಕ್ಕೆ ಪೆನ್ಷನ್ ಆಗುತ್ತೆ ನಾನು ಬಂದಿರೋದಕ್ಕೆ. ಅವ್ರಿಗೆಲ್ಲ ಏಜ್ ಆಗಿದೆ, ಗೊತ್ತಿಲ್ಲ. ಈಗ ಒಬ್ಬೊಬ್ರಿಗೆ ಒಂದು 1200 ರೂಪಾಯಿ ಬಂತು ಅಂದರೆ ಅವ್ರ ಜೀವನದಲ್ಲಿ ಬದಲಾವಣೆ ಬರಲ್ವಾ?
ಸೊ ಪ್ರತಿ ಹಳ್ಳಿಗೆ ಇನ್ನೇನು ಮಂಚನಹಳ್ಳಿ, ಜರ್ಬಂಡಹಳ್ಳಿ, ಹಳೆ ಹಳ್ಳಿ ಒಂದಿದೆ, ಇನ್ನೆಲ್ಲ ಹಳ್ಳಿ ಮುಗಿಸಿ ಮಂಚನಹಳ್ಳಿನ ಒಂದು ಅಭಿವೃದ್ಧಿ ಪಥದ ತಗೊಂಡೊಯ್ಯೋದು ನನ್ನ ಜವಾಬ್ದಾರಿ.
ಸರ್, ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕೊನೆ ಹಳ್ಳಿಗಳು ಸರ್, ಗಡಿ ಭಾಗ, ಗಡಿ ಹಳ್ಳಿಗಳಿವು. ಈ ಹಳ್ಳಿ
ಸ್ಪಂದಿಸೋರ್ ಬೇಕು, ಅವ್ರ ಕಷ್ಟ ಕೇಳೋರ್ ಬೇಕು. ನಾನು ಹೇಳೋದು, ಒಂದು MLA ಮನೆ ಮನೆಗೂ ಹೋಗಿ ರೇಷನ್ ಕಾರ್ಡು, ಚರಂಡಿ ಕ್ಲೀನು, ಪೆನ್ಷನ್ನು ಮಾಡಿಸ್ಬೋದಾದರೆ ಇದೇ ಕೆಲಸನ ಪ್ರತಿ ಮೆಂಬರು, ಪ್ರತಿ ಸದಸ್ಯ ಎಷ್ಟು ಲಿಮಿಟ್ ಇರುತ್ತೆ ಅವ್ರಿಗೆ? ಬೆಳಗ್ಗೆ ಒಂದು 1 ಅವರ್ ಓಡಾಡ್ಕೊಂಬಂದ್ರೆ ಕೇಳ್ಬೋದು. ಯಾಕೆ ಆ ಇಚ್ಛಾಶಕ್ತಿ ಕೊರತೆ ಇದೆ? ಅಂತ ಇಚ್ಛಾಶಕ್ತಿ ಇರೋ ನಾಯಕರನ್ನ ರಾಜಕಾರಣಕ್ಕೆ ತರಬೇಕು. ನಾನು ಹೇಳೋದು, ಒಂದು ಪಂಚಾಯತಿ ಮೆಂಬರ್ ಆದಾಗ ಇಲ್ಲ ಒಂದು ಹಳ್ಳಿಯಲ್ಲಿ ಒಂದು ಪೆನ್ಷನ್ನು, ಒಂದು ಇಂಥದ್ದು ಕೂಡ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲ ಅಂದರೆ ಏನು ಆಯ್ಕೆ ಆಗೋದು? ಸಪೋಸ್ ಎಲ್ಲೋ ಒಂದು ಚರಂಡಿ ಕ್ಲೀನ್ ಇದೆ, ಕರ್ಕೊಂಡೋಗಿ ಲೇಬರ್ನ ಕರ್ಕೊಂಡೋಗಿ ಕ್ಲೀನ್ ಮಾಡಿಸೋದು ಎಷ್ಟೊತ್ತು ಸರ್? ಮಾಡಬೇಕು ಅನ್ನೋ ಮನಸ್ಥಿತಿ ಇರಬೇಕು. ನಾನು ಬಡತನದಲ್ಲಿ ಬಂದಿರೋನು, ನನಗೆ ಬಡವ್ರ ಕಷ್ಟ ಗೊತ್ತು, ಅದಕ್ಕೆ ಮನೆ ಮನೆಗೂ ಬರ್ತಾ ಇದ್ದೀನಿ.
ಸರ್, ಪಿಡಚಲಹಳ್ಳಿ ಗ್ರಾಮದಲ್ಲಿ ನಿವೇಶನಗಳ
ಸರ್, ಈ ಭಾಗದಲ್ಲಿ ಪ್ರಭಾವಿಗಳಿದ್ರು ಆಗಿಲ್ಲ ಯಾಕೆ ಅಂತ ಸರ್ ನಿವೇಶನಗಳು?
46 ಸರ್. ನೋಡಿ, ನೀವು ಒಂದು ಜ್ಞಾಪಕ ಇಟ್ಕೊಳ್ಳಿ, ದಲಿತರನ್ನ ಶತಮಾನಗಳಿಂದ ಈ ದೇಶದಲ್ಲಿ ತುಳಿತಾನೆ ಬರ್ತಿದ್ದಾರೆ. ದಲಿತರಿಗೆಲ್ಲೂ ಜನರಲ್ಲಾಗಿ ಪಾಪ ನ್ಯಾಯ ಇಲ್ಲ. ಆದರೆ ನನ್ನಂಥ ಹುಡುಗರು ಬಂದಾಗ ದಲಿತ ಸಮುದಾಯದ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ನಾನು ಯಾವ ಪ್ರಭಾವಿಗಳ ಒತ್ತಡಕ್ಕೂ ಮಣಿಯಲ್ಲ. ದಲಿತ ಸಮುದಾಯಕ್ಕೆ ಏನು ಕಾನೂನು ರೀತಿ ಸಿಗಬೇಕೋ ಅದಂತೂ ಸಿಗಂಗೆ ಮಾಡ್ತೀನಿ.
ನಿವೇಶನಗಳ ಬೇಡಿಕೆ ಏನಿದೆ?
46, ಈಗ 50 ಆಗಿದೆ. ಎಷ್ಟಿದೆ ಸರ್? 49 ಸೈಟ್ ರೆಡಿ ಇದೆ. ಇನ್ನು ಸ್ವಲ್ಪ ಡೆವಲಪ್ ಮಾಡಿ ನಾನೇ ಬಂದು ಹ್ಯಾಂಡ್ ಓವರ್ ಮಾಡಿಬಿಡ್ತೀನಿ.
176 ಇದೆ ಸರ್. ಕಾಲೋನಿಗೆ 49 ಪ್ರಾವಿಷನ್ ಮಾಡಿ.
176ರಲ್ಲಿ ಕಾಲೋನಿಗೆ 49 ಪ್ರಾವಿಷನ್ ಮಾಡಿದ್ವಿ. ಅದನ್ನೆಲ್ಲ ಬೇಗ ಹಂಚಿಸ್ಬಿಡ್ತೀನಿ. Thank you sir.